ಎಲ್ಲಾದ್ರು ಎಲ್ಲರೂ? ಹೌದಾ? ಏನು ಬೆಲೆ ಕಟ್ಟಿದ್ಯಾ? ಬೆಲೆ 9.5. ಎಲ್ಲ ಟಗರು ಮರಿ. ಎಷ್ಟಿದಾವ ಮರಿ? ಒಂದು 50 ಇದಾವ? 9.5ನಾ? ತುಮಕೂರು. ಮೊಬೈಲ್ ಇದೆಯಾ? ಮೊಬೈಲ್ ಇದೆಯಾ? ಏನೋ ಗುಡಿಸ್ಕೊಳ್ತಾ ಇದ್ದೀರಾ? ಏನು ಸಮಾಚಾರ?
ಎಲ್ಲ ಏನೋ
ಏನು ಬೆಲೆ ಕಟ್ಟಿದ್ರಿ ಈ ಸಲ?
8.5, 9, 6.5ಯಿಂದಲೂ ಅದೇ.
ಹೌದಾ? 6.5ರಿಂದ 9?
ಹಾಂ
ಸ್ವಲ್ಪ ಕಾಸ್ಟ್ಲಿ ಅದಲ್ವ ಇವರ?
ಹಾಂ,
ಹ್ಞೂ,
6.5, 7.5, 8.5, 9,000ವರೆಗೂ ಕೊಟ್ಟಿದ್ದೀವಿ.
ಆಯಿತು. 6.5ರಿಂದ 9, 6.5ರಿಂದ 9.5 ನಾನು.
9.5ಗೂ ಕೊಟ್ಟಿದ್ದೀವಿ.
ಹಾಂ, ಎಲ್ಲ ಟಗರು ಮರಿ ಅಲ್ಲ?
9.5ಗೂ ಕೊಟ್ಟಿದ್ದೀವಿ. ಹಾಂ,
ಎಷ್ಟು ಮರಿ ತೊಗೊಂಬಂದ್ರಿ?
150.
100. ಓ, ಪರವಾಗಿಲ್ಲ, ಖರ್ಚಾಗಿದ್ದಾವೆ. ಹೌದಾ, ಪರವಾಗಿಲ್ಲ ಹಂಗಾದ್ರೆ. ಬೆಳಿಗ್ಗೆ ಎಷ್ಟು ಕಡೆ ಬಂದ್ರಿ?
ಬೆಳಗ್ಗೆ 6:30ಯಿಂದ 7 ಗಂಟೆ ಒಳಗೆ.
ಅಲ್ವಾ? ಪರವಾಗಿಲ್ಲ, ಖರ್ಚು ಮಾಡಿದಿರಲ್ಲ.
ಮರಿ ಚೇಂಜ್ ಮಾಡಿದೆ, ಮರಿ ಮರಿ ಎಳೆಕಾಕ ಕೊಡೋದೇ ಹೇಳಿರೋದು.
ಹ್ಞೂ,
ಹೆಂಗೆ ಕೇಳಿ ನಾನು?
16.5 ಹೇಳಿದ್ದು. ಮರಿ ಕೈ ಹಾಕಲ್ಲಿ ಅದು ಹಿಡ್ಕೊಂಡ ಅಲ್ಲೇ ಬಿಟ್ಟು ಇದು ಹಿಡ್ಕೊಳ್ಳಿ. 16.5. 14.5 ಹೇಳಿತ್ತು ನಾನು.
ಏ ಅದು ಹಿಡ್ಕೊಂಡಿತ್ತು, ಅದಕ್ಕೆ 4.5. ಏ ಹೆಂಗೆ ಕೇಳ್ದಣ್ಣ ನೀನು?
5,000 ಕೇಳಿದ್ದೀನಪ್ಪ.
ಹೇಳಪ್ಪ, ಬೇಜಾರಿಲ್ಲ.
<laughs> ಅಲ್ವಾ ಅಲ್ವಾ?
ಬೇಜಾರ ಮಾಡ್ಕೊಂಡ್ರೆ ಇರ್ತ ಆಟ ನೋಡೋಣ.
ವ್ಯಾಪಾರನೇ ಅಲ್ಲ, ವ್ಯಾಪಾರನೇ ಅಲ್ಲ. ಮತ್ತೆ ಮತ್ತೆ ಹೌದು ಹೌದು.
ಮತ್ತೆ ವ್ಯಾಪಾರ ಯಾಕೆ ಹಂಗೆ ಕೇಳ್ತೀನಿ?
5,000ದ ಮರಿ ಕೇಳಿದ್ರೆ 300 ರೂಪಾಯಿ ತೀರ್ಮಾನ ಸಾವಿರ.
ಅಲ್ಲವ್ರು ಇಲ್ಲಿ
ಅದೇ ಮರಿ 3 ಮರಿ ಹೆಂಗ್ ಕೊಟ್ಟಿದ್ದೀನಿ ಕೇಳು. 7,100 ರೂಪಾಯಿ ಮರಿ ಕೊಟ್ಟಿದ್ದೀನಿ. ಕೊಡ್ಬೇಕು ಬಿಡಗಣೆ ಅಂತದೆ.
ಏ ಮಕ್ಳು ಮನೆಗೆ ಆಡ್ಸಕ್ಕೆ ಏನು ಬೇಡ, ಅವು ದೊಡ್ಡ ಮಣ ಆಮೇಲೆ ನಮ್ಮ ಅಪ್ಪ ನಮ್ಮ ತಾತ ಅಂತ ಬರ್ಲಿ ಅಂತಲ್ಲ.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಸರ್, 6.5ರಿಂದ 7.5, 8,000 ತನಕ. 6.5ರಿಂದ 8,000.
6.5ರಿಂದ 8,000ನಾ? ಸ್ವಲ್ಪ ಕಾಸ್ಟ್ಲಿ ಅಲ್ವಾ ಇವರ?
ಅಲ್ಲೇ ಬೆಲೆ ಜಾಸ್ತಿ ಸರ್, ಏನು ಮಾಡೋಕ್ಕಲ್ಲ.
ಹಾಂ, ಎಲ್ಲ ಕಾಸ್ಟ್ಲಿ.
ಮರಿ ಕಮ್ಮಿ ಆಗ್ಬಿಟ್ಟು ಮಳೆ ಜಾಸ್ತಿ ಆಯ್ತಲ್ಲ.
ಹಾಂ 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 ಹಾಂ. 6.5ರಿಂದ 8.5ನಾ?
6, 8.
8, 6.5ರಿಂದ 8.
ಹಾಂ.
ಚೆನ್ನಾಗಿ ಹೊಡೀರಿ ಎಲ್ಲ.
ಆಯ್ತು ಆಯ್ತು ಆಯ್ತು. ಮಾರಾಟ ಆಗೋಯ್ತಾ? ಆಯ್ತಾ?
ಎಲ್ಲಿದ್ಯಾ? ಇಂಥ ಜಾಗದಾಗ ಅಂತ ಹೇಳ್ರಿ, ಎಲ್ಲಿ ಸಂತೆ ಒಳಗಡೆ?
ಸರ್ ನಮಸ್ಕಾರ. ಸರ್ ನಮಸ್ಕಾರ. ನಮಸ್ಕಾರ. ಏನು ಬೆಲೆ ಕಟ್ರಿ ಈ ಸಲ?
8,000.
8,000.
ನಮ್ದೊಂದ್ಸರಿ ವಿಡಿಯೋ ಹಾಕಿ ಸ್ವಾಮಿ, ಯಾಕೆ?
ಅದೇ ಸಮಕಾವ ಮತ್ತೀಗ ತಗೊಂಡ್ಮೇಲೆ ಎಲ್ಲ ತಗೊಂಬೇಕು.
ಎಲ್ಲ ನಿನ್ನಂಗೆ ಇರಲ್ಲ.
ಒಂದ್ ಮೈ ತೆಗಿಯಕ್ ಹೋದ್ರೆ ಅವ್ನು 7,500 ವ್ಯಾಪಾರ, ಆಮೇಲೆ ಒಂದ್ ಮೈ ತಗೊಂಡ್ರೆ 8,000 ಕೊಡು ಅಂತಾನೆ.
ಹ್ಞೂ, ಹೌದು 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 ಹೌದು.
ಆಗ ಹಂಗಾದೈತೆ.
ಹ್ಞೂ.
ನಮ್ಗೆ ಸಣ್ಣ ಸಣ್ಣ ಇಷ್ಟ ಅದು 4-5 ಹಾಕೊಂಡಿದ್ದೀವಿ ಸಣ್ಣ ನಾವೇನೆ. ಮತ್ತೆ ಯಾವ ಅಣ್ಣ ಕರೆ ಬಣ್ಣಯೋ
ಹಂಗ್ ನೀನ್ ಹಂಗ್ ಮಾತ್ ಅಂತ ಮಾತ್ ಕೇಳಿದ್ರೆ ಆತವೆ.
ನಾನು ಕೇಳೇ ಬಿಟ್ಟೆ ಫೈನಲ್.
<laughs>
5.5 ಕೇಳ್ಬಿಟ್ಟೆ. ಮೊನ್ನೆ 5.5 ಬಿಡು ಅಂದ, ಬಿಡಲ್ಲ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಒಂದಕ್ಕೆ ಬೆಲೆ? ಹಾಂ ಹಾಂ, 11,000. ಟಗರು ಮರಿ ಅಲ್ವಾ? ಏನು ಯಾವೆಲ್ಲ ಬಂದಿದ್ದೀರಾ? ಹೌದಾ? ಮಳೆ ಆಯ್ತಾ ಅವ್ರ ಕಡೆ?
ಇಲ್ಲ ಇಲ್ಲ, ಮಳೆ ನಿಲ್ತೈತೆ.
ಹೌದಾ?
ಮೊನ್ನೆ ಆಗಿತ್ತು ಒಂದು ವಾರದ ಮುಂಚೆ.
ಹೌದಲ್ಲ? ಹ್ಞೂ ಹ್ಞೂ. ಹೋದವರ ಬಂದಿತ್ತು ಅಲ್ಲ, ಆಚೆ ವಾರ ಬಂದಿದ್ದು ನಾನು. ಹೋದವರ ಬಂದೆ.
ರಾಮ್ರ ಬಂದಿರಲ್ಲ, ರಾಮ್ರ ಹಾಕಿರಲ್ಲ.
ಹಾಂ ಹಾಂ, ಹಾಕಿದ್ದೀನಿ. ಜನ ನೋಡ್ತಾರೆ ಹಂಗಾರೆ.
ಹ್ಞೂ ಹ್ಞೂ ನೋಡ್ತಾ ಇರ್ತಾರೆ.
ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ?
ನಮ್ಮವಲ್ಲ.
ಹೌದಾ? ಅದು ಎಷ್ಟು ಬೆಲೆ?
ನೋಡೋಣ ನಂದಿದು. ಇದು 16,000.
16,000. ಮರಿ ಮೇಕೆ ಸರಿನಾ?
ಹಾ, ಮರಿ ಮ್ಯಾಕೆ ಸರಿ.
16.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಯಜಮಾನ್ರ, ಒಂದ್ ಕಡೆ ಕೂತ್ಕೊಳ್ಳಿ. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ ಪಾಪ? ತಿನ್ನಿ. ಏನಿದು ಎಳಗ ಮರಿನಾ ಹೆಂಗಿದು?
ಸ್ವಾಮಿ ಬಳಗ ಅಂತ ಅದು.
ಬಗ ಅದ ಅಮೀನ್ ಅಲ್ಲಲ್ಲ, ಅಮೀನಗಡ.
ಬಳಗ ಬಳಗ. ಎಳಗ ಅಲ್ಲ, ಬಳಗ. ಬಿಜಾಪುರ್ ಬಳಗ.
ಹೌದಾ?
ಹಾಂ, ಅಮೀನ್ಗಡ್ದು ಅವು ಹಿಂದೆ ಮುಂದೆ ಮೂರು ಕೊಂಬ್ ಬರ್ತವೆ.
ಮತ್ತೆ ಅಮೀನಗಡ ಮರಿ ಯಾವುದು? ಹ್ಮ್, ಯಾಕಂದ್ರೆ ಮಾಮೂಲಿ ಎಳಗ ಅಂತಾರೆ, ಅದಕ್ಕೆ ಕೇಳಿದ್ದು ನಾನು.
ಇಲ್ಲ ಇಲ್ಲ, ಇದು ಬಳಗ.
ಬೆಳಗನ
ಎಳೆಯರ ಬಳಗ ಲೆವೆಟ್ ಇದು.
ಅದು ಅಮೀನಗಡ ಮೂಗು ನೋಡಿ, ಮೂಗು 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 ಗಿಣಿ ಮುತ್ತು ನೋಡಿ.
ಅದು ಗಿಣಿ ಮುತ್ತಿ ಇವು. ಗಿಣಿ ಮುತ್ತಿ ಅವು, ಗಿಣಿ ಕ್ರಾಸಿಂಗ್ ಇದು.
ಹ್ಮ್ ಹ್ಮ್.
ನಮ್ಮ ತೋರ್ಸ್ ಮಾಮ.
ಇವರಿಂತ ಮರಿ ತಂದು ಜನ ಎಲ್ಲ ಏನ್ ಮಾಡ್ತಾರೆ ಕೇಳಿ, ಏನಕ್ಕೆ ಇಂತ ಮರಿತಾರಂತ ಎದು ಬನ್ನಿ ಸರ್ ಇಲ್ಲಿ.